ಆತ ಸುಮಾರು ಎಪ್ಪತ್ತು ವರ್ಷದ ವೃದ್ಧ ರೈತ. ಪ್ರತಿನಿತ್ಯ ತ್ರೀ ಫೇಸ್ ವಿದ್ಯುತ್ ಬರುತ್ತಿದ್ದಂತೆ ತೋಟಕ್ಕೆ ತೆರಳಿ ಬೆಳೆಗೆ ನೀರು ಹಾಯಿಸುವುದು ಆತನ ಹವ್ಯಾಸ. ನಿನ್ನೆ ಸಂಜೆಯೂ ಅದೇ ರೀತಿ ತೋಟಕ್ಕೆ ನೀರು ಹಾಯಿಸಲು ತ್ರೀ ಫೇಸ್ ವಿದ್ಯುತ್ ಬರುತ್ತಿದ್ದಂತೆ ತೆರಳಿದ್ದಾರೆ. ಆದರೆ ಹಾಗೆ ತೆರಳಿದ ವ್ಯಕ್ತಿ ಮತ್ತೆ ವಾಪಸ್ ಬಂದಿಲ್ಲ. ಅದಕ್ಕೆ ಕಾರಣ ಅಚಾತುರ್ಯವಾಗಿ ಕಾಲು ಜಾರಿ ಬಾವಿಗೆ ಬಿದ್ದ ಆ ರೈತ ನೀರಿನಲ್ಲಿ ಉಸಿರುಗಟ್ಟಿ ಮೃತಪಟ್ಟ. ಚಿಕ್ಕಬಳ್ಳಾಪುರ ಹೊರವಲಯದಲ್ಲಿರುವ ಅಗಲಗುರ್ಕಿ ಗ್ರಾಮದ ರೈತ ಮುನಿಕೃಷ್ಣಪ್ಪ ಎಂದಿನಂತೆ ಸಂಜೆ ಆರು ಗಂಟೆಗೆ ತ್ರೀ ಫೇಸ್ ವಿದ್ಯುತ್ ಬರುತ್ತಿದ್ದಂತೆ ಬೆಳೆಗೆ ನೀರು ಹಾಯಿಸಲು ಶನಿವಾರ ಸಂಜೆ ತೋಟಕ್ಕೆ ತೆರಳಿದ್ದಾರೆ. ಅವರ ತೋಟದಲ್ಲಿ ಆಳವಾದ ಬಾವಿ ಇದ್ದು, ಈ ಬಾವಿಯಲ್ಲಿ ಅರ್ಧಕ್ಕೂ ಹೆಚ್ಚು ನೀರು ತುಂಬಿದೆ. ಬಾವಿಯ ದಡದಲ್ಲಿಯೇ ನೀರಿನ ಪಂಪ್ ಚಾಲನೆ ಮಾಡುವ ಸ್ಟಾರ್ಟರ್ ಇದ್ದು, ಅದನ್ನು ಚಾಲನೆ ಮಾಡುವಾಗ ಆಕಸ್ಮಿಕವಾಗಿ ಕಾಲು ಜಾರಿ ಬಾವಿಗೆ ಬಿದ್ದಿದ್ದಾರೆ. ಸಂಜೆ ಆರು ಗಂಟೆಗೆ ತೋಟಕ್ಕೆ ಹೋದ ತಂದೆ ವಾಪಸ್ ಬಾರದ ಕಾರಣ ಮನೆಯಲ್ಲಿದ್ದ ಮಕ್ಕಳು ಗಾಬರಿಯಾಗಿ ತೋಟಕ್ಕೆ ಹೋಗಿ ನೋಡಿದ್ದಾರೆ. ಅಲ್ಲಿ ಕೂಗಿ ಕರೆದಿದ್ದಾರೆ. ಆದರೆ ಮುನಿಕೃಷ್ಣಪ್ಪನ ಸುಳಿವೇ ಇಲ್ಲ. ಕೊನೆಗೆ ಬಾವಿಯ ಬಳಿ ಬಂದು ನೋಡಿದಾಗ ಚಪ್ಪಲಿಗಳು ಇರುವುದನ್ನು ಕಂಡು ಅನುಮಾನಗೊಂಡು ಕೂಡಲೇ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಬಂದ ಪೊಲೀಸರು ರಾತ್ರಿಯಾಗಿದ್ದ ಕಾರಣ ಕತ್ತಲಿನಲ್ಲಿ ಕಾರ್ಯಾಚರಣೆ ಮಾಡಲು ಸಾಧ್ಯವಾಗದೆ ಇಂದು ಬೆಳಿಗ್ಗೆ ಬಂದಿದ್ದಾರೆ. ತೋಟಕ್ಕೆ ಬಂದು ಪರಿಶೀಲನೆ ನಡೆಸಿದ ಪೊಲೀಸರಿಗೆ ಬಾವಿಯಲ್ಲಿ ಮುಳುಗಿ ಮುನಿಕೃಷ್ಣಪ್ಪ ಮೃತಪಟ್ಟಿರುವುದು ಬಹಿರಂಗವಾಗಿದೆ. ನಂತರ ಕಾರ್ಯಾಚರಣೆ ನಡೆಸಿ ಮೃತದೇಹವನ್ನು ಮೇಲೆತ್ತಿದ್ದಾರೆ. ಆದರೆ ಮೋಟಾರು ಚಲಾಯಿಸಲು ಹೋದ ಮುನಿಕೃಷ್ಣಪ್ಪ ಅವರು ಚಪ್ಪಲಿಗಳನ್ನು ಯಾಕೆ ಬಿಟ್ಟು ಹೋದರು ಎಂಬ ಪ್ರಶ್ನೆ ಎದುರಾಗಿದೆ. ವಿದ್ಯುತ್ ವಿಚಾರದಲ್ಲಿ ರೈತರು ತುಂಬಾ ಜಾಗರೂಕರಾಗಿರುತ್ತಾರೆ. ಹಾಗಾಗಿ ಚಪ್ಪಲಿ ಇಲ್ಲದೆ ಯಾವುದೇ ವಿದ್ಯುತ್ ಕೆಲಸಕ್ಕೆ ಮುಂದಾಗಲ್ಲ. ಮುನಿಕೃಷ್ಣಪ್ಪ ಚಪ್ಪಲಿ ಬಿಟ್ಟು ಮೋಟಾರು ಚಲಾಯಿಸಲು ಯಾಕೆ ಹೋದರು ಎಂಬ ಪ್ರಶ್ನೆಗೆ ಉತ್ತರ ದೊರೆಯಬೇಕಿದೆ.
ಸ್ವಂತ ಇದು ತೋಟ ಆಗೋದು. ನಿನ್ನೆ ಸಂಜೆ ಕರೆಂಟ್ ಬಂದಾಗ ನೀರು ಬಿಡೋಕೆ ಬಂದಿದ್ದಾರೆ. ಕಾಲು ಎಡವಿಬಿಟ್ಟು ಪಾಪ ಕೆಳಗಡೆ ಬಾವಿ ಒಳಗಡೆ ಬಿದ್ದುಬಿಟ್ಟು ಸೊ ಈ ಥರ ಆಗಿದೆ ಇಲ್ಲಿ ಇನ್ಸಿಡೆಂಟು.
ಹಾಂ,
ಪೊಲೀಸ್ ಇಲಾಖೆಯವರೆಲ್ಲ ಬಂದು ಈಗ ಆ ಬಾಡಿನ ಹೊರ ತೆಗೆದಿದ್ದಾರೆ.
ಎಷ್ಟೊತ್ತು?
ನಿನ್ನೆ ಸಂಜೆ ಆರು ಗಂಟೆಗೆ ಅಂದ್ಕೊಳ್ತೀನಿ ಈ ಒಂದು ಇನ್ಸಿಡೆಂಟ್. ಇಲ್ಲಿ ಬಂದು ಪೊಲೀಸವರೆಲ್ಲ ಬಂದಿದ್ದರು. ಸೊ ಬೆಳಗ್ಗೆ ಬಂದು ಇದನ್ನು ನಾವು ರಿಮೂವ್ ಮಾಡ್ತೀವಿ ಅಂತೇಳಿ ಈಗ ಜಸ್ಟ್ ಬಂದು ಎಲ್ಲ ತೆಗೆದಿದ್ದಾರೆ ಪಾಪ. ರಾತ್ರಿ ಬಂದಿದ್ದರು ಪೊಲೀಸ್ನವರೆಲ್ಲ, ಬಂದು ಎನ್ಕ್ವೈರಿ ಎಲ್ಲ ಮಾಡ್ಕೊಂಡು ಹೋದರು, ಮಾಜಾರ್ ಮಾಡಿಕೊಂಡು. ಅವರು ಆರು ಗಂಟೆಗೆ ಬಂದಾಗ ಅವ್ರು ಎಂಟು ಗಂಟೆಯಲ್ಲಿ ನೋಡ್ಕೊಂಡಿದ್ದಾರೆ ಅಪ್ಪ ಇಲ್ಲ ಅಂತ. ಒಂದು ನೋಡಿದಾಗ ಚಪ್ಪಲಿಗಳು ಕಾಣಿಸಿದೆ ಅವ್ರಿಗೆ. ಆಮೇಲೆ ಅದರ ಡೋಸ್ ಮೇಲೆ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಫೋನ್ ಮಾಡಿದಾಗ ಅವರೆಲ್ಲ ಬಂದು ಇಲ್ಲಿ ಸಹಕರಿಸಿ ಪಾಪ ಒಳ್ಳೆ ಕೆಲಸ ಮಾಡಿದ್ದಾರೆ.
ಇನ್ನು ಮೃತದೇಹವನ್ನು ಮೇಲೆತ್ತಿರುವ ಪೊಲೀಸರು ಈ ಸಂಬಂಧ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆ ಕೈಗೊಂಡಿದ್ದಾರೆ. ಚಪ್ಪಲಿಗಳನ್ನು ಮೇಲೆ ಬಿಟ್ಟು ಹೇಗೆ ಕಾಲು ಜಾರಿ ಬಾವಿಗೆ ಬಿದ್ದರು ಎಂಬ ಬಗ್ಗೆ ಇದೀಗ ಪೊಲೀಸರು ಉತ್ತರ ಹುಡುಕಬೇಕಿದೆ. News bureau, C T V news, Chikkaballapur.